ಅಂಗವಿಕಲರ ನೆರವಿಗಾಗಿ ರಾಜ್ಯ ಸರ್ಕಾರದಿಂದ ಕಳುಹಿಸಲಾಗಿದ್ದ ಥ್ರೀ ವೀಲರ್ ಸ್ಕೂಟರ್ ಮತ್ತು ಬೈಸಿಕಲ್ಗಳು ತಾಲೂಕು ಪಂಚಾಯಿತಿ ಕಟ್ಟಡದ ಕೊಠಡಿಯಲ್ಲಿ ವರ್ಷಗಳಿಂದ ಅವ್ಯವಸ್ಥಿತವಾಗಿ ಉಳಿದು ತುಕ್ಕು ಹಿಡಿಯುತ್ತಿರುವ ತೀವ್ರ ವಿಪರ್ಯಾಸದ ಚಿತ್ರಣ ಸದ್ಯ ಬೆಳಕಿಗೆ ಬಂದಿದೆ.
ಅವ್ರು ಓಡಾಡೋಕ್ಕೆ ವೆಹಿಕಲ್ಗಳು ಕೊಡುತ್ತೆ. ಇವರು ಕೊಟ್ಟು ಎಷ್ಟೋ ವರ್ಷ ಆದರೂ ಪಾಪ ನಮ್ಮ ಚಂದ್ರಾಪಟ್ಟಣದಲ್ಲಿ ಸಾವಿರಾರು ಜನ ಅಂಗವಿಕಲರುಗಳು ಇದ್ದಾರೆ. ಓಡಾಡೋಕ್ಕೆ ತುಂಬ ತೊಂದರೆ ಆಗ್ತಾಯಿದೆ, ಅವ್ರ ಜೀವನ ಮಾಡೋಕ್ಕೂ ಕಷ್ಟ ಆಗ್ತಾಯಿದೆ. ಅಂತಾರೆ ಓಡಾಡೋಕ್ಕೊಂದು ವೆಹಿಕಲ್ ಕೊಡಿ ಅಂತ ಇವು ನಮ್ಮ ಯುವಗಳು, ನಮ್ಮ ಇಲ್ಲಿ ತಾಲೂಕು ಪಂಚಾಯತಿ ಅಧಿಕಾರಿಗಳು ಮನವಿ ಮಾಡಿಕೊಂಡ್ರು ಎಷ್ಟೋ ಜನ ಲೆಟ್ರ್ ಕೊಟ್ಟರು, ಅರ್ಜಿ ಕೊಟ್ಟರು ಸುಮ್ಮನೆ ಇದ್ದಾರೆ. ನೋಡಿ, ಇಲ್ಲಿ ಯಾವುದೇ ರೀತಿ ಅವ್ರಿಗೆ ಸ್ಪಂದಿಸ್ತಾ ಅಧಿಕಾರಿಗಳು ಸುಮ್ಮನೆ ಇದೆ, ಎಲ್ಲ ಹಾಳಾಗಿ ಹೋಗ್ತಾ ಎಲ್ಲ ತುಕ್ಕಿಡ್ದು ಹೋಗ್ತಾ ಇದ್ದಾವೆ. ಇಲ್ಲಿ ನೋಡಿ, ಎಷ್ಟೊಂದು ಸೈಕಲ್ಗಳು ಇಲ್ಲಿ ತುಕ್ಕಿಡ್ದು ಹೋಗ್ತಾ ಇದ್ದಾವೆ. ಹಾಂ, ಈ ತುಕ್ಕಿಡಿಯೋ ಬದಲು ನಮ್ಮ ಅಂಗವಿಕಲರು, ನಮ್ಮ ಚಂದ್ರಪಟ್ಟಣ ತಾಲೂಕಲ್ಲಿ ಎಷ್ಟು ಸಾವಿರಾರು ಜನ ಇದ್ದಾರೆ ಅಂಗವಿಕಲರು, ಅವರು ಗುರುತಿಸಿ
ಈ ಸಾಧನಗಳನ್ನು ಫಲಾನುಭವಿಗಳಿಗೆ ಹಂಚಬೇಕಾದ ಮೇಲೆ ಬಹುದಿನಗಳು ಕಳೆದರೂ ಯಾವುದೇ ಕ್ರಮ ಕೈಗೊಳ್ಳದೆ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದಂತಾಗಿದೆ. ಫಲಿತಾಂಶವಾಗಿ ವಾಹನಗಳು ಬಳಸದೆ ಕಸದಂತೆ ಪಕ್ಕವಿಟ್ಟು ಉಳಿಸಲ್ಪಟ್ಟಿವೆ. ಪರಿಣಾಮ ಅನೇಕ ಅಂಗವಿಕಲರು ತಮ್ಮ ಹಕ್ಕು ಮತ್ತು ನೆರವಿಗೆ ನಿರೀಕ್ಷೆಯಿಂದ ಕಂಗಾಲಾಗಿ ಕಾದು ಕುಳಿತಿದ್ದಾರೆ.
ಯಾಕೆ ಇಷ್ಟೊಂದು ವಿಳಂಬ ಮಾಡ್ತಾ ಇದ್ದಾರೆ? ನಮ್ಮ ಅಂಗವಿಕಲರುಗಳು ಪಾಪ ದಿನ ಹಳೆಯ ಪಾಪ ಅವ್ರ ಜೀವನ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಸೈಕಲ್ ಇದ್ರೆ ಅವ್ರ ಜೀವನಕ್ಕೆ ಒಂದು ಅನುಕೂಲ ಆಗುತ್ತೆ. ಈಗ ಯಾರ ಮೇಲೂ ಅವಲಂಬಿತ ಆಗ್ದಲೇ ಅವ್ರಿಗೆ ಓಡಾಡೋಕ್ಕೆ ಅಂತ ಒಂದು ಅವಕಾಶ ಆಗುತ್ತೆ. ದಯವಿಟ್ಟು ಮನಗಂಡಂಥ ನಮ್ಮ ಇ ಒ ಅವರೇ, ದಯವಿಟ್ಟು ನಮ್ಮ ಅಂಗವಿಕಲರುಗಳು ಯಾರ್ಯಾರು ಅರ್ಜಿ ಹಾಕಿದ್ದಾರೆ ಅವ್ರಿಗೆ ದಯವಿಟ್ಟು ತಲುಪಿಸೋಂಥ
ದೇವರು ಕೊಟ್ಟರು ಪೂಜಾರಿ ಕೊಡೋದಿಲ್ಲ ಎಂಬ ಗಾದೆ ಮಾತು ಇಲ್ಲಿ ಸಾಕ್ಷಾತ್ಕಾರವಾಗಿರುವಂತಿದೆ. ಈ ವಿಪರ್ಯಾಸವನ್ನ ಕಂಡು ಹಿರಿಯರು ಈ ಗಾದೆ ಮಾತು ಎಷ್ಟು ಸತ್ಯ ಎಂಬುದನ್ನ ಹೇಳಿ ಕಳುಹಿಸುತ್ತಿದ್ದಾರೆ.
ಹೋಗೋಂಥ ಕೆಲಸ ಮತ್ತು ನಮ್ಮ ಸರ್ಕಾರಕ್ಕೂ ಅವಮಾನ ಆಗ್ತಾಯಿದೆ, ನಮ್ಮ ಸರ್ಕಾರಕ್ಕೂ ಕೆಟ್ಟ ಹೆಸರು ಥರ ಅಂತ ಕೆಲಸ ಮಾಡ್ತಾಯಿದ್ದೀರಾ. ದಯವಿಟ್ಟು ಇದು ನಮ್ಮ ಚಂದ್ರಾಪಟ್ಟಣ ಜನತೆಗಳು ಇದ್ರ ಬಗ್ಗೆ ಗಮನ ಹರಿಸಿ. ದಯವಿಟ್ಟು ನಮ್ಮ ಚಂದ್ರಾಪಟ್ಟಣದಲ್ಲಿ ಯಾರ್ಯಾರು ಅಂಗವಿಕಲರಿದ್ದಾರೆ ಬನ್ನಿ, ಬಂದುಬಿಟ್ಟು ಇವ್ರಿಗೊಂದು ಅರ್ಜಿ ಕೊಟ್ಟು ನೋಡಿ. ಸೈಕಲ್ ಸುಮ್ಮನೆ ತುಕ್ಕಿಡ್ದು ಹೋಗ್ತಾ ಇದ್ದಾವೆ, ಸುಮ್ಮನೆ ತುಕ್ಕಿಡಿದು ನೋಡಿ ಅಲ್ಲಿ ಎರಡು ಬೈಕ್ಗಳಿದ್ದಾವೆ.
ತಾಲೂಕು ಪಂಚಾಯಿತಿ ಅಧಿಕಾರಿಗಳ ನಿಷ್ಕ್ರಿಯತೆ ಹಾಗೂ ರಾಜಕಾರಣಿಗಳ ಜವಾಬ್ದಾರಿಯ ಕೊರತೆ ಈ ಸ್ಥಿತಿಗೆ ಕಾರಣವಾಗಿದೆ ಎಂಬ ಆರೋಪಗಳು ಮುಂದೂಡಲ್ಪಟ್ಟಿವೆ. ವಾಟು ಬೇಡ ಒಮ್ಮೆ ಮಾತ್ರ ಅಂಗವಿಕಲರನ್ನು ನೆನೆಸಿಕೊಳ್ಳುವ ರಾಜಕೀಯ ಸಂಸ್ಕೃತಿ ಈಗಲೂ ಮುಂದುವರೆದಿರುವುದು ದುಃಖದ ಸಂಗತಿ.
ತಾಲೂಕ್ ಪಂಚಾಯತ್ ಸಂಬಂಧಪಟ್ಟದ್ದು ನಮ್ಮ ಚಂದ್ರಾಪಟ್ಟಣದ ಹೃದಯ ಭಾಗದಲ್ಲಿರೋಂಥ ಜಾಗ ಇದು. ಇಡೀ ಪಂಚಾಯತಿ ನಲವತ್ತೊಂದು ಪಂಚಾಯತಿ ಬರ್ತವೆ. ನಲವತ್ತ ಒಂದು ಪಂಚಾಯತಿಗೆ ಮುಖ್ಯ ತಾಲೂಕು ಕಚೇರಿ ನಮ್ಮ ಚಂದ್ರಾಪಟ್ಟಣ ಇದು. ಇವರು ಅಧಿಕಾರಿಗಳು, ನಮ್ಮ ಇ ಒ ಸಾಹೇಬ್ರುಗಳು, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ನಲವತ್ತೊಂದು ಪಂಚಾಯತಿ ಕ್ಲೀನ್ ಮಾಡಬೇಕು ಅಂತಾರೆ ನೋಡಿ. ಹಾಂ, ಇಲ್ಲಿ ಅವರು ಇರಕ್ಕತಕ್ಕಂಥ ಆವರಣದಲ್ಲೇ ಇಷ್ಟೊಂದು ಗಲೀಜಾಗಿ ಇಟ್ಕೊಂಡಿದ್ದಾರೆ.
ನೋಡಿ, ಮೇಯ್ನ್ ರೋಡಿಂದ ಎದುರುಗಡೆ ಗೇಟ್ ಮುಂಭಾಗ ಇರ್ತಕ್ಕಂಥ ಜಾಗ ಇದು. ಎದುರುಗಡೆ ಇರೋ ಜಾಗನೇ ಇಷ್ಟೊಂದು ಕಸ, ಮೋರಿ ಕಸ ಕಸ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಯಾರು ಗಮನ ಕೊಡ್ತಾ ಇಲ್ಲ. ಇಂಥ ನಮ್ಮ ಯುವ ಸಾಹೇಬರುಗಳು ಇದ್ರ ಬಗ್ಗೆ ಅಭಿವೃದ್ಧಿ ಗಮನ ಕೊಡ್ದಲೆ ಇನ್ಯಾವ್ದ್ರ ಬಗ್ಗೆ ಗಮನ ಕೊಟ್ಟು ಇನ್ನು ನಮ್ಮ ಪಂಚಾಯತಿಗಳನ್ನ ಎಲ್ಲಿ ಅಭಿವೃದ್ಧಿ ಮಾಡ್ತಾರೆ? ನೋಡಿ, ಎಷ್ಟೊಂದು ಕಸ ಇದೆ ಇಲ್ಲೇ. ಹೆಚ್ಚು ಕಮ್ಮಿ ಒಂದು ಎರಡು ಮೂರು ಲಾರಿ ಕಸ ಸಿಗುತ್ತೆ ತಾಲೂಕು ಪಂಚಾಯತಿ ಎದುರುಗಡೆನೆಯ. ಇ ಒ ಸಾಹೇಬ್ರೆ, ದಯವಿಟ್ಟು ಇದೆಲ್ಲ ತಾಲೂಕು ಪಂಚಾಯತಿ ಮುಂದಗಡೆ ಇರೋಂಥದ ನೀಟಾಗಿ ನೋಡಿ. ಇದು ಮರ ಒಣಗೋಗಿದೆ, ಇದನ್ನು ತೆಗೆದಿಲ್ಲ. ಇಷ್ಟೊಂದು ಕಸ ಇದೆ ನಿಮ್ಮ ತಾಲೂಕು ಆವರಣ ಕಚೇರಿ ಮುಂದೆ. ಇಷ್ಟೊಂದು ಕಸ ಇದೆ, ನೀವು ಇಷ್ಟೊಂದು ಬಿಟ್ಕೊಂಡಿದ್ದೀರಲ್ಲ, ಇನ್ನೇನು ನಲ್ವತ್ತೊಂದು ಪಂಚಾಯತಿ ಇನ್ನೇನು ಶುದ್ಧ ಮಾಡ್ತೀರಾ? ಇನ್ನು ಹಳ್ಳಿ ಗ್ರಾಮಗಳನ್ನ ಹೆಂಗೆ ನೀವು ಮಾದರಿಯಾಗಿ ಮಾಡ್ತೀರಾ ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನೀವು ಬಂದರೆ ಒಂದಿನನೂ ನೀವು ತಾಲೂಕು ಆಫೀಸಲ್ಲಿ ಸಿಗೋದೇ ಇಲ್ಲ. ನಿಮ್ಮ ಸಾಮಾನ್ಯ ಜನಗಳು, ರೈತರುಗಳಿಗೂ ಸಿಗಲ್ಲ, ಯಾರಿಗೂ ಸಿಗ್ತಾ ಇಲ್ಲ. ಏನು ಕೆಲಸ ಮಾಡ್ತಾಯಿರ ಅಂತ ಗೊತ್ತಾಗ್ತಾಯಿಲ್ಲ. ದಯವಿಟ್ಟು ಇದನ್ನು ನಾವು ಮುಂದೆ ಜಿಲ್ಲಾ ಪಂಚಾಯತಿ ಸಿ ಒ ಅವ್ರಿಗೆ ತಲುಪಿಸ್ತೀವಿ. ಈ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬರು ಶೇರ್ ಮಾಡಿ ಸ್ನೇಹಿತರೆ. ನಮಸ್ಕಾರ. ನೋಡಿ ಸ್ನೇಹಿತರೆ, ಸರ್ಕಾರದಿಂದ ಅಂಗವಿಕಲರಿಗೆ ಅಂದ್ಬಿಟ್ಟು ಸರ್ಕಾರ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ಅವ್ರಿಗೆ ಓಡಾಡೋಕ್ಕೆ ವೆಹಿಕಲ್ಗಳು ಕೊಡುತ್ತೆ. ಇವರು ಕೊಟ್ಟು ಎಷ್ಟೋ ವರ್ಷ ಆದರೂ ಪಾಪ ನಮ್ಮ ಚಂದ್ರಾಪಟ್ಟಣದಲ್ಲಿ ಸಾವಿರಾರು ಜನ ಅಂಗವಿಕಲಗಳು ಇದ್ದಾರೆ. ಓಡಾಡೋಕ್ಕೆ ತುಂಬ ತೊಂದರೆ ಆಗ್ತಾಯಿದೆ, ಅವ್ರ ಜೀವನ ಮಾಡೋಕ್ಕೂ ಕಷ್ಟ ಆಗ್ತಾಯಿದೆ. ಅಂತಾರೆ ಓಡಾಡೋಕ್ಕೊಂದು ವೆಹಿಕಲ್ ಕೊಡಿ ಅಂತ ಇವು ನಮ್ಮ ಯುವಗಳು, ನಮ್ಮ ಇಲ್ಲಿ ತಾಲೂಕು ಪಂಚಾಯತಿ ಅಧಿಕಾರಿಗಳು ಮನವಿ ಮಾಡಿಕೊಂಡ್ರು ಎಷ್ಟೋ ಜನ ಲೆಟ್ರ್ ಕೊಟ್ಟರು, ಅರ್ಜಿ ಕೊಟ್ಟರು ಸುಮ್ಮನೆ ಇದ್ದಾರೆ. ನೋಡಿ, ಇಲ್ಲಿ ಯಾವುದೇ ರೀತಿ ಅವ್ರಿಗೆ ಸ್ಪಂದಿಸೋ ಅಧಿಕಾರಿಗಳು ಸುಮ್ಮನೆ ಇದೆ, ಎಲ್ಲ ಹಾಳಾಗಿ ಹೋಗ್ತಾ ಎಲ್ಲ ತುಕ್ಕಿಡ್ದು ಹೋಗ್ತಾ ಇದ್ದಾವೆ. ಇಲ್ಲಿ ನೋಡಿ, ಎಷ್ಟೊಂದು ಸೈಕಲ್ಗಳು ಇಲ್ಲಿ ತುಕ್ಕಿಡ್ದು ಹೋಗ್ತಾ ಇದ್ದಾವೆ. ಹಾಂ, ಈ ತುಕ್ಕಿಡಿಯೋ ಬದಲು ನಮ್ಮ ಅಂಗವಿಕಲರು, ನಮ್ಮ ಚಂದ್ರಪಟ್ಟಣ ತಾಲೂಕಲ್ಲಿ ಎಷ್ಟು ಸಾವಿರಾರು ಜನ ಇದ್ದಾರೆ ಅಂಗವಿಕಲರು, ಅವ್ರು ಗುರುತಿಸ್ಬಿಟ್ಟು ಅವ್ರಿಗೆ ಸೈಕಲ್ ಕೊಟ್ಟರೆ ಓಡಾಡೋಕ್ಕೆ ಪಾಪ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. ದಯವಿಟ್ಟು ನಮ್ಮ ಸರ್ಕಾರಕ್ಕೆ ಇಂಥ ಕೆಟ್ಟ ಹೆಸರು ತರ್ತಾ ಇದ್ದಾರೆ ಈ ಅಧಿಕಾರಿಗಳು. ಈ ಅಧಿಕಾರಿಗಳು ಸೂಕ್ತ ಕ್ರಮ ತಗೊಂಡು ನಮ್ಮ ಜಿಲ್ಲಾ ಪಂಚಾಯತಿ ಸಿ ಒ ಮೇಡಮ್ ಅವರು ದಯವಿಟ್ಟು ಇದ್ರ ಬಗ್ಗೆ ನಮ್ಮ ಚಂದ್ರಾಪಟ್ಟಣಕ್ಕೆ ಬಂದು ಇಲ್ಲಿ ಸೈಕಲ್ಗಳು ನೋಡಿ ಎಷ್ಟೊಂದು ಇದ್ದಾವೆ ಮೇಡಮ್ ಅವರೇ, ದಯವಿಟ್ಟು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು. ಈ ಅಧಿಕಾರಿಗಳು ಯಾಕೆ ಇಷ್ಟೊಂದು ವಿಳಂಬ ಮಾಡ್ತಾ ಇದ್ದಾರೆ? ನಮ್ಮ ಅಂಗವಿಕಲಗಳು ಪಾಪ ದಿನ ಹಳೆಯ ಪಾಪ ಅವ್ರ ಜೀವನ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಸೈಕಲ್ ಇದ್ರೆ ಅವ್ರ ಜೀವನಕ್ಕೆ ಒಂದು ಅನುಕೂಲ ಆಗುತ್ತೆ. ಈಗ ಯಾರ ಮೇಲೂ ಅವಲಂಬಿತ ಆಗ್ದಲೇ ಅವ್ರಿಗೆ ಓಡಾಡೋಕ್ಕೆ ಅಂತ ಒಂದು ಅವಕಾಶ ಆಗುತ್ತೆ. ದಯವಿಟ್ಟು ಮನಗಂಡಂಥ ನಮ್ಮ ಇ ಒ ಅವರೇ, ದಯವಿಟ್ಟು ನಮ್ಮ ಅಂಗವಿಕಲರುಗಳು ಯಾರ್ಯಾರು ಅರ್ಜಿ ಹಾಕಿದ್ದಾರೆ ಅವ್ರಿಗೆ ದಯವಿಟ್ಟು ತಲುಪಿಸೋಂಥ ಕೆಲಸ ಮಾಡಿ. ಇದರಿಂದ ನಿಮ್ಗೆ ಏನು ಲಾಭ ಬರುತ್ತೆ? ಹಾಂ, ನಮ್ಮ ಜನತೆ, ಚಂದ್ರಾಪಟ್ಟಣ ಜನತೆ ಮೊದಲೇ ಬೈತಾ ಇದ್ದಾರೆ, ನಮ್ಮ ಚಂದ್ರಾಪಟ್ಟಣ ವ್ಯವಸ್ಥೆ ಹಾಳಾಗೋಗಿದೆ ಅಂತವ. ದಯವಿಟ್ಟು ನೀವು ಮಾಡ್ತಾ ಇರೋಂಥ ಕೆಲಸ ನಮ್ಮ ಚಂದ್ರಾಪಟ್ಟಣ ಜನತೆಗೂ ಮಾ ಮರ್ಯಾದೆ ಹೋಗೋಂಥ ಕೆಲಸ ಮತ್ತು ನಮ್ಮ ಸರ್ಕಾರಕ್ಕೂ ಅವಮಾನ ಆಗ್ತಾಯಿದೆ, ನಮ್ಮ ಸರ್ಕಾರಕ್ಕೂ ಕೆಟ್ಟ ಹೆಸರು ತರೋ ಅಂಥ ಕೆಲಸ ಮಾಡ್ತಾಯಿದ್ದೀರ. ದಯವಿಟ್ಟು ಇದು ನಮ್ಮ ಚನ್ನರಾಯಪಟ್ಟಣ ಜನತೆಗಳು ಇದ್ರ ಬಗ್ಗೆ ಗಮನ ಹರಿಸಿ. ದಯವಿಟ್ಟು ನಮ್ಮ ಚಂದ್ರಾಪಟ್ಟಣದಲ್ಲಿ ಯಾರ್ಯಾರು ಅಂಗವಿಕಲರಿದ್ದಾರೆ ಬನ್ನಿ, ಬಂದುಬಿಟ್ಟು ಇವ್ರಿಗೊಂದು ಅರ್ಜಿ ಕೊಟ್ಟು ನೋಡಿ. ಸೈಕಲ್ಗಳು ಸುಮ್ಮನೆ ತುಕ್ಕಿಡ್ದು ಹೋಗ್ತಾ ಇದ್ದಾವೆ, ಸುಮ್ಮನೆ ತುಕ್ಕಿಡಿದು ನೋಡಿ. ಅಲ್ಲಿ ಎರಡು ಬೈಕ್ಗಳಿದ್ದಾವೆ, ಅವು ತುಕ್ಕು ಹಿಡಿತಾ ಇದ್ದಾವೆ. ಇದಕ್ಕೆ ಕೊಟ್ಟರೆ ಯಾರಾದರೂ ಒಬ್ಬರು ಅನುಕೂಲ ಆಗುತ್ತೆ. ಯಾರೋ ಬ ಬಡ ಅಂಗವಿಕಲರಿದ್ದಾರೆ ಪಾಪ, ಎಷ್ಟೋ ಜನ ಜೀವನ ಮಾಡೋಕ್ಕಾಗದೆ ಒದ್ದಾಡ್ಕೊಂಡು ಹಳ್ಳಿಲಿ ಹೆಂಗೋ ಅವ್ರ ಜೀವನ ಮಾಡೋಕ್ಕೊಂದು ಅನುಕೂಲ ಆಗುತ್ತೆ.